ವಿದ್ಯಾರ್ಥಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಅವರ ವ್ಯಾಸಂಗಕ್ಕೆ ಉತ್ತಮ ವಾತಾವರಣ ರೂಪಿಸುವಂತೆ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದರ್ ಕುಮಾರ್ ಕಟಾರಿಯಾ ಅಧಿಕಾರಿಗಳಿಗೆ ಸೂಚಿಸಿದರು.
Years. I don't I have no commitment. They can give anything, any, any waste paper. The public money has to be utilized for larger public purpose. ಅದು ಈ ಕೇಕ್ ಕಟ್ ಮಾಡೋದು ಐವತ್ತು ಲಕ್ಷ, ಐವತ್ತು ಸಾವಿರ, ಒಂದು ಲಕ್ಷ. ಈ ಇಂಜಿನಿಯರ್ಗಳು ದಯವಿಟ್ಟು ಚೆಕ್ ಮಾಡಿ ಈಗ. I cannot tolerate this nonsense.
Sir, ಈ ಚಿಕ್ಕಮಗಳೂರು ತಾಲೂಕಲ್ಲಿ ಸರ್ ಐವತ್ತೆರಡು ಹಾಸ್ಟೆಲ್ಗಳು sir.
Nothing doing ಈಗ. This whatever money untied fund available, that money will be used only for such activities.
ಹಾಗೆ.
I am not going to distribute. If I have to sign as administrator, I will not sign anything like this. There is no guidelines given to me. I have ನಾಳೆ ಅವ್ರು ಕೇಳ್ತಾರೆ, ಸುಮ್ಮನೆ ಇಲ್ಲಿ ಕೂತ್ಕೊಂಡು ಮೈಕ್ ಸಿಕ್ಕಿದೆ ಏನು ಬೇಕಾದ್ರೆ ಮಾತಾಡ್ತಾರೆ. ಕೆಲಸ ಆಗ್ಬೇಕಲ್ಲ ಜನರಿಗೆ. ನಾವು ಅಲ್ಲಿ ವಿಸಿಟ್ ಮಾಡಿ ಈಗ ಇದು ಲೈಟ್ ಗೊತ್ತಿಲ್ಲ. Last time we spend three hours in that hostel. ಅಲ್ಲಿ ಗೀಸರ್ ಇಲ್ಲ, ಲೈಟ್ ಇಲ್ಲ, ಊಟ ವ್ಯವಸ್ಥೆ ಸರಿಯಾಗಿಲ್ಲ ಅಂದ್ರೆ ವ್ಯವಸ್ಥೆ ಮಾಡ್ಬೇಕಲ್ಲ ನಾವು. That is our role. ಸುಮ್ಮನೆ ಅಲ್ಲಿ ಹೋಗಿ ಟಮ್ ಟಮ್ ತಮಾಷೆ ಮಾಡಿ ಫೋಟೋ ಕ್ಲಿಕ್ ಮಾಡಿ ಪೇಪರಲ್ಲಿ ಬಂದು ಇವರು ಪೇಪರಲ್ಲಿ ಹಾಕ್ತಾರೆ, ನಾವು ಭಾಷಣ ಮಾಡ್ತೀವಿ, ಒಳ್ಳೆ ಸೂಟ್ ಗೀಟ್ ಹಾಕಿ ಬರ್ತೀವಿ, ಆಯ್ತು, ಮತ್ತೆ ಮಜಾ ಮಾಡಿ ಹೋಗ್ತೀವಿ. ಮತ್ತೇನಿದು ಪ್ರಯೋಜನ?
ನಗರದ ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಭಾಂಗಣದಲ್ಲಿ ನಡೆದ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಕುರಿತು ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿ ನಿಲಯಗಳಲ್ಲಿ ಬಡ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಾರೆ. ಅವರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ವಿಶೇಷ ಕಾಳಜಿ ವಹಿಸಬೇಕು ಎಂದು ತಿಳಿಸಿದರು.
Untied fund is meant for such activities. ಸುಮ್ಮನೆ ನೀವು ಅಲ್ಲಿ ನಾಲ್ಕು ಜನ ಖುಷಿ ಆಗಲಿ ಒಳ್ಳೆ ಆಗಲಿ ಅಂತ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಕೊಡ್ತೀರಾ, ನಾಳೆ ನೋಡ್ಲಿಕ್ಕೆ ಆಗುದಿಲ್ಲ ನಿಮಗೆ. ಬಡ ಬಡ ಮಕ್ಕಳು ಹೋಗ್ತಾರಪ್ಪ ಸರ್ಕಾರಿ ಸ್ಕೂಲಲ್ಲಿ, ಯಾರು ಹೋಗ್ತಾರೆ ಮತ್ತೆ? ಅವರಿಗೆ ನಾವು ಹೆಲ್ಪ್ ಮಾಡಲಿ ಅಂದ್ರೆ ಯಾರು ಹೆಲ್ಪ್ ಮಾಡ್ತೀವಿ ಈಗ? ಈಗ if you want my approval, I will not approve. And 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 I I it is on record I am saying action will be initiated against him and I'll write reports against uh, him to the Chief Secretary and the C M. ಅಲ್ಲಿ ಸಿ ಎಂ ಹೇಳಿದ್ದಾರೆ, ಎಲ್ಲ officer across all department will visit hostel. ನಾನು ಮೀಟಿಂಗ್ ಅಲ್ಲಿ ಹೇಳ್ತೇನೆ ಸರ್, ಚಿಕ್ಕಮಗಳೂರಲ್ಲಿ ನಾನು ಹೋಗಿದ್ದೀನಿ, ನನ್ನ ಆಫೀಸರ್ ಹೋಗ್ತಾ ಇದ್ದಾರೆ ಅಲ್ಲಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಎಲ್ಲ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಅಲ್ಲಿ. ನಿಮ್ಮ ಅಲ್ಲಿ ಹೋಗಿ ನೋಡಿ ಬಂದ್ರೆ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ನಾವು ಸಮಸ್ಯೆ ಪರಿಹರಿಸಿಲ್ಲ ಅಂದ್ರೆ ಯಾಕೆ ಹೋಗ್ತೀವಿ ನಾವು ಮತ್ತೆ ಅಲ್ಲಿ? ನಾವು ಅಲ್ಲಿ ಹೋಗ್ತೀವಿ ನೋಡ್ಲಿಕ್ಕೆ ಪ್ರಾಬ್ಲಮ್ ಇದೆ, ಬಿಸಿಲಿದೆ, ನೀರಿಲ್ಲ, ಫ್ಯಾನ್ ವ್ಯವಸ್ಥೆ ಮಾಡಬೇಕು, ಚಳಿಗಾಲದಲ್ಲಿ ಗೀಸರ್ ವ್ಯವಸ್ಥೆ ಮಾಡಬೇಕು. ಲಾಸ್ಟ್ ಟೈಮ್ I remember, ನಾನು ಬೆಂಗಳೂರು ಚಿಕ್ಕಮಗಳೂರು ಸಿಟಿಯಲ್ಲಿ ಲೈಟ್ ವ್ಯವಸ್ಥೆ, whether it is adequate for to students, ಅದು ನಾವು ಹೋಗ್ತೀವಿ, ನೋಡ್ತೀವಿ. ಗ್ಯಾಪ್ಸ್ ಇಟ್ಕೊಂಡು ನಾವು ಗ್ಯಾಪ್ ಫಿಲ್ ಮಾಡಬೇಕು. ನೀವು ಎಲ್ಲ ಮೇಲೆ ಮೇಲೆ ನಾವು ಅಡ್ಜಸ್ಟ್ ಮಾಡ್ತೀವಿ, ಎಲ್ಲ ಕಡೆ ಬರುತ್ತೆ. ಬಟ್ ಅಟ್ಲೀಸ್ಟ್ ಲೋಕಲಿ ಏನೇನು ಅವೈಲೇಬಲ್ ಇದೆ, is it not our duty to utilise it sensibly?
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಎಸ್ ಕೀರ್ತನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿ, ಉಪ ವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಕಾಂತರಾಜ್ ಸೇರಿದಂತೆ ಎಲ್ಲ ತಾಲೂಕುಗಳ ತಹಶೀಲ್ದಾರರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಲ್ಯಾಂಡ್ is forest. So ಆವಾಗ ಏನಾಗುತ್ತೆ, ಈಗ ಇವ್ರಿಗೆ ಗೊತ್ತಾಗುತ್ತೆ that is the forest land, so they will at their level they reject. ಎಲ್ಲಿ ಗೊಂದಲ ಇರುತ್ತೆ ಆ ಮಾತ್ರ ನಿಮಗೆ ಕಳಿಸ್ತಾರೆ, because there is still a scope. Some land may not be notified, I mean, may not be entered by you as forest, but there will be forest. ಆ ಲ್ಯಾಂಡ್ ಮಾತ್ರ ಹೋಗುತ್ತೆ, ಬರುತ್ತೆ ನಿಮ್ಮ ಕಡೆ. ಈಗ ಸದ್ಯಕ್ಕೆ ಈಗ suppose if you have some, ನಾನು ಈಗ ಶರಾವತಿಯಲ್ಲಿ, ಶಿವಮೊಗ್ಗದಲ್ಲಿ the entire one eighty five villages were acquired long back. So ಅಲ್ಲಿ ಲ್ಯಾಂಡ್ ಲ್ಯಾಂಡ್ ಮಾಡ್ಲಿಕ್ಕೆ ಆಗಲ್ಲ. ಸಿಮಿಲರ್ಲಿ ಕಂಪನ್ಸೇಟರಿ ಫಾರೆಸ್ಟ್ ಕೊಟ್ಟಿದ್ದೀವಿ ನಾವು ಬೇರೆ ಕಡೆ, that is also forest. ಅಲ್ಲಿ ಮತ್ತೆ ಈಗ ನಾವು ಇಲ್ಲಿ ಮೀಟಿಂಗ್ ಮಾಡ್ತೀವಿ, ಆಲ್ಮೋಸ್ಟ್ ಒಂದು ಎಂಟು ಸಾವಿರ ಏಕರ್ಸ್ ಅಲ್ಲಿ ಈಗ C N D class release ಮಾಡೋದು, ಆವಾಗ ಅದು ರಿಬೇಟ್ ಮಾಡಬೇಕಾದ್ರೆ. ಸೊ ಆ ಪೋರ್ಷನ್ ಈಗ ನಮಗೆ ಎಕ್ಸಾಕ್ಟ್ ಫಾರೆಸ್ಟ್ ಲ್ಯಾಂಡ್ ಎಲ್ಲಿ ಎಲ್ಲಿ ಇದೆ ಗೊತ್ತಾದ್ರೆ, ಆ ಲ್ಯಾಂಡ್ ಅಟ್ಲೀಸ್ಟ್ ಆ ಲ್ಯಾಂಡ್ ನಮ್ಮವರು ನಿಮಗೆ ಕಳ್ಸಲ್ಲ ವಾಪಸ್ ಒಪಿನಿಯನ್ಗೆ. ಅವ್ರ ಲೆವೆಲಲ್ಲಿ ರಿಜೆಕ್ಟ್ ಅಂತ ಕೊಡ್ತಾರೆ.
ಸರ್, ಆ ರೀತಿ ನೋಡಿದ್ರೆ ಸರ್, ನಮ್ಮಲ್ಲಿ ಈಗ ನೋಟಿಫೈಡ್ ಏರಿಯಾಸ್ ಜೆ ಎಸ್.
ಮಾಡಬೇಕಾಗಿತ್ತು. ಡಿ ಕೂತ್ಕೊಂಡು ಆಫೀಸಲ್ಲಿ, ಆಗಿನ ಡಿ ಸಿ, ಆಗಿನ ಡಿ ಎಫ್ ಕೂತ್ಕೊಂಡು ಆಫೀಸಲ್ಲಿ ಅವರು ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ, ರಿಪೋರ್ಟ್ ಮೇಲೆ ಒಂದು ವರದಿ ಮಾಡಿ ಕೊಟ್ಟಿದ್ದಾರೆ. ಟೆನ್ ಲ್ಯಾಕ್ ಹೆಕ್ಟೇರ್, ಕರೆಕ್ಟ್ ಅಪ್ಪ?
ಹೌದು.
It has come down to three point three three lakh hectare ನಾವು. ಈ ತ್ರೀ ಪಾಯಿಂಟ್ ತ್ರೀ ಅಲ್ಲಿ ಕೂಡ ಈಗ ಸುಮಾರು ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ, due to what court has taken note of. ಅಲ್ಲಿ ಆ ಲ್ಯಾಂಡ್ ಅಲ್ಲಿ ಕೂಡ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಇಲ್ಲದೆ ಹೇಳಲಿಕ್ಕೆ ಆಗುವುದಿಲ್ಲ. ಆಯ್ತು.